ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ನಾಲ್ಕನೇ ತರಗತಿಯ ಕನ್ನಡ ಪದ್ಯ ಭಾಗದಲ್ಲಿ ಬಾವಿಯಲ್ಲಿ ಚಂದ್ರ ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ನೋಡಿ, ಅಭ್ಯಾಸ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಗೋಪಿ ಪುಟ್ಟು ಬಾವಿಯಲ್ಲಿ ಏನು ನೋಡಿದರು? ಉತ್ತರ, ಗೋಪಿ ಪುಟ್ಟು ಬಾವಿಯಲ್ಲಿ ಚಂದ್ರನ ಬಿಂಬವ ನೋಡಿದರು. ಪ್ರಶ್ನೆ ಎರಡು, ಕೊಕ್ಕೆಯನ್ನು ಏಕೆ ತಂದರು? ಉತ್ತರ, ಚಂದ್ರನನ್ನು ಮೇಲಕ್ಕೆ ಎತ್ತಲೆಂದು ಕೊಕ್ಕೆಯನ್ನು ತಂದರು. ಪ್ರಶ್ನೆ ಮೂರು, ಪುಟ್ಟು ಏಕೆ ಬಿದ್ದನು? ಉತ್ತರ, ಎಳೆತದ ರಭಸಕ್ಕೆ ಪುಟ್ಟು ಬಿದ್ದನು. ಪ್ರಶ್ನೆ ನಾಲ್ಕು, ಚಂದ್ರನು ಎಲ್ಲಿದ್ದನು? ಉತ್ತರ, ಚಂದ್ರನು ಆಕಾಶದಲ್ಲಿದ್ದನು. ಪ್ರಶ್ನೆ ಐದು, ತಾಯಿಗೆ ಪುಟ್ಟು ಏಕೆ ಅಂಜಿದನು? ಉತ್ತರ, ಚಂದ್ರನನ್ನು ಮೇಲಕ್ಕೆ ಏರಿಸಿದ್ದು ಅಮ್ಮನಿಗೆ ತಿಳಿದರೆ ನಾ ಕೆಟ್ಟೆ ಎಂದು ಪುಟ್ಟು ಅಂಜಿದನು. ಸೆಕೆಂಡ್ ಹೆಡ್ಡಿಂಗ್ ನೋಡಿ, ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಬಾವಿಯಲ್ಲಿ ಚಂದ್ರನ ಬಿಂಬ ನೋಡಿದಾಗ ಪುಟ್ಟು ಏನು ಮಾಡಿದನು? ಉತ್ತರ, ಬಾವಿಯಲ್ಲಿ ಚಂದ್ರನ ಬಿಂಬ ನೋಡಿದಾಗ ಪುಟ್ಟು ಚಂದ್ರನು ಬಾವಿಯಲ್ಲಿ ಬಿದ್ದನು ಎಂದು ಅಯ್ಯೋ ಪಾಪ ಎನ್ನುತ್ತಾ ಕೊಕ್ಕೆಯನ್ನು ಹುಡುಕಿದನು. ಚಂದ್ರನನ್ನು ಮೇಲಕ್ಕೆ ಎತ್ತಲು ಹಗ್ಗಕ್ಕೆ ಕೊಕ್ಕೆಯನ್ನು ಕಟ್ಟಿ ಬಾವಿಯಲ್ಲಿ ಬಿಟ್ಟನು. ಪ್ರಶ್ನೆ ಎರಡು, ಬಾವಿಗೆ ಕೊಕ್ಕೆ ಇಳಿಸಿದಾಗ ಇಳಿಸಿ ಎಳೆದಾಗ ಏನಾಯಿತು? ಉತ್ತರ, ಬಾವಿಗೆ ಕೊಕ್ಕೆ ಇಳಿಸಿ ಎಳೆದಾಗ ಕೊಕ್ಕೆ ಕಲ್ಲಿಗೆ ಕಲ್ಲಿದೆ ಅಲ್ಲ ಮಕ್ಕಳೇ, ಇದು ಕಲ್ಲಿಗೆ ಕಲ್ಲಿಗೆ ಸಿಕ್ಕಿ ಚಂದ್ರನು ಸಿಕ್ಕ ಎಂದು ಹೇಳುತ್ತಾ ತುಂಬ ಬಲದಿಂದ ಎಳೆದನು. ಆಗ ಹಗ್ಗವು ತುಂಡಾಯಿತು. ಎಳೆತದ ರಭಸಕ್ಕೆ ಪುಟ್ಟು ಬಿದ್ದು ಬಿಟ್ಟನು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. ಫಸ್ಟ್ ಒನ್, ಪುಟ್ಟುವು ಎಳೆತದ ಎಳೆತದ ಬಿದ್ದ ರಭಸಕ್ಕೆ. ಉತ್ತರ ನೋಡಿ, ಎಳೆತದ ರಭಸಕ್ಕೆ ಪುಟ್ಟುವು ಬಿದ್ದ. ಓಕೆ, ಸೆಕೆಂಡ್ ಒನ್, ಗೊತ್ತಾದರೆ ಕೆಟ್ಟೆ ಅಮ್ಮಗೆ ನಾ. ಉತ್ತರ, ಅಮ್ಮಗೆ ಗೊತ್ತಾದರೆ ನಾ ಕೆಟ್ಟೆ. ಥರ್ಡ್ ಒನ್, ಮನೆ ಮೆಲ್ಲನೆ ನೋಡುತ್ತಲೆದ್ದ ಕಡೆ. ಉತ್ತರ, ಮೆಲ್ಲನೆ ಮನೆ ಕಡೆ ನೋಡುತ್ತಲೆದ್ದ. ಫೋರ್ತ್ ಒನ್, ಬಾವಿಗೆ ಎಂದು ಚಂದ್ರನು ಬಿದ್ದನು. ಉತ್ತರ, ಚಂದ್ರನು ಬಾವಿಗೆ ಬಿದ್ದನು ಎಂದು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಪದ್ಯವನ್ನು ಪೂರ್ಣಗೊಳಿಸಿ. ಚಂದ್ರನು ಮೇಲಕ್ಕೆ ಕಲ್ಲಿಗೆ ಸಿಕ್ಕ, ಪುಟ್ಟುವು ಚಂದ್ರನು ಸಿಕ್ಕೇ ಸಿಕ್ಕ ಎನ್ನುತ್ತಾ ತುಂಬ ಬಲದಿಂದ ಎನ್ನುತ್ತಾ ತುಂಬ ಬಲದಿಂದೆಳೆಯ ಹಗ್ಗವು ತುಂಡಾಯಿತು. ಮುಂದಿನ ಪ್ರಶ್ನೆ ಹೆಡ್ಡಿಂಗ್ ನೋಡಿ. ಉ ಈ ಪದ್ಯದಲ್ಲಿ ಬರುವ ಮೂರು ಅಕ್ಷರದ ಪದಗಳನ್ನು ಹುಡುಕಿ ಬರೆಯಿರಿ. ಅಮ್ಮನು, ಪಾಪವೇ, ಕೊಕ್ಕೆಯು, ಮೇಲಕ್ಕೆ, ಗೋಪಿಯು, ಪುಟ್ಟುವು, ಬಾವಿಗೆ, ಬಾವಿಲಿ, ಬಿದ್ದನು, ಹಗ್ಗಕ್ಕೆ, ಬಿಗಿದು, ದೇಶದಿ, ನಿಲ್ಲಿಸಿ, ಕಲ್ಲಿಗೆ, ಎನ್ನುತ್ತಾ, ಮೆಲ್ಲನೆ. ಓಕೆ, ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಚ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನು ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್, ಬಟ್ಟೆ ನೇಯ್ಗೆ ಮಾಡಲು ಬಳಸುವ ಸಾಧನ ಚರಕ. ಚರಕ ಚರಕ. ಓಕೆ, ಫಸ್ಟ್ ಒನ್ ನೋಡಿ. ಸುರುಳಿಯಾಕಾರದಂತಿರುವ ಎಣ್ಣೆಯಲ್ಲಿ ಕರಿದ ತಿಂಡಿ ಯಾವುದು? ಚಕುಲಿ. ಚಕುಲಿ ಚಕ್ಕುಲಿ. ಅನ್ನ ತಿನ್ನಲು ನೀನಿದನ್ನು ಬಳಸುತ್ತೀಯಾ? ಏನು ಬಳಸ್ತೀವಿ ಮಕ್ಕಳ? ಚ ಮ ಚ ಚಮಚ ಅಂದರೆ ಸ್ಪೂನ್. ಓಕೆ, ನಾಲ್ಕು ಸೈನ್ಯ ಬಲದೊಂದಿಗೆ ಆಡುವ ಒಳಾಂಗಣ ಆಟ ಯಾವುದು? ಚದುರಂಗ. ಚದುರಂಗ ಅಂದರೆ ಚೆಸ್ ಅಂತೀವಲ್ವಾ ಅದು. ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕಾಗಿ ಮಾಡಿದ ಮುಷ್ಕರ ಏನಂತಾರೆ ಅದನ್ನ? ಚಳುವಳಿ, ಚಳುವಳಿ. ಓಕೆ, ನೆಕ್ಸ್ಟ್ ಭಾಷಾಭ್ಯಾಸ ನೋಡಿ ಏನು ಕೊಟ್ಟಿದ್ದಾರೆ. ಅ ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆದು ಸ್ಪಷ್ಟವಾಗಿ ಓದಿ. ಮಾದರಿ ಅಂದರೆ ಎಕ್ಸಾಂಪಲ್ ನೋಡಿ, ಮರ ಪ್ಲಸ್ಗಳು ಮರಗಳು, ಮನೆ ಪ್ಲಸ್ಗಳು ಮನೆಗಳು, ಚಿತ್ರ ಪ್ಲಸ್ಗಳು ಚಿತ್ರಗಳು, ಹಕ್ಕಿ ಪ್ಲಸ್ಗಳು ಹಕ್ಕಿಗಳು, ಪುಸ್ತಕ ಪ್ಲಸ್ಗಳು ಪುಸ್ತಕಗಳು, ನದಿ ಪ್ಲಸ್ಗಳು ನದಿಗಳು. ಓಕೆ, ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಆ ಈ ಪದ್ಯದಲ್ಲಿ ಬರುವ ಒತ್ತಕ್ಷರ ಪದಗಳನ್ನು ಪಟ್ಟಿ ಮಾಡಿ. ಅಮ್ಮನು, ಅಮ್ಮ, ಇದೆಲ್ಲ ಮಾಗೆ ಮಾವತ್ ಕೊಟ್ಟಿರೋದೆಲ್ಲ ಒತ್ತಕ್ಷರ ಮಕ್ಕಳ. ನೋಡಿ ಇಲ್ಲಿ ಲಾಗೆ ಲಾವತ್ ಕೊಟ್ಟಿದೆ, ದಾಗೆ ದಾವತ್ತು, ದಾಗೆ ರಾವತ್ತು, ಆ ರೀತಿಯಾಗಿ ಬರುವಂಥದ್ದು ಒತ್ತಕ್ಷರಗಳು. ಅಮ್ಮನು, ನಮ್ಮ, ನೋಡಲ್ಲಿ, ಪುಟ್ಟು, ಚಂದ್ರ, ಬಿದ್ದ, ಅಯ್ಯೋ, ಕೊಕ್ಕೆ, ಹಗ್ಗ, ಮೆಲ್ಲನೆ, ಕಲ್ಲಿಗೆ, ಸಿಕ್ಕಿ. ಓಕೆ, ಇವಾಗ ಬಳಕೆಯ ಚಟುವಟಿಕೆ ಏನು ಕೊಟ್ಟಿದ್ದಾರೆ? ಅ ಮತ್ತು ಆ ಪಟ್ಟಿಯಲ್ಲಿರುವ ಶಬ್ದಗಳನ್ನು ಜೋಡಿಸಿ ಕವಿತೆಯ ಸಾಲುಗಳನ್ನು ಪೂರ್ಣಗೊಳಿಸಿ. ನೋಡಿ ಮಕ್ಕಳ, ಇದು ಆ ಪಟ್ಟಿ, ಇದು ಆ ಪಟ್ಟಿ. ಇದರಲ್ಲಿ ನಾನು ಒಂದು ಎರಡು ಮೂರು ನಾಲ್ಕು ಐದು ಅಂತ ನಂಬರ್ಸ್ ಹಾಕಿದ್ದೀನಿ. ಈ ನಂಬರ್ಸ್ನ ಇಲ್ಲಿ ಮ್ಯಾಚ್ ಕೂಡ ಮಾಡಿದ್ದೀನಿ ಮತ್ತು ಇಲ್ಲಿ ಆರೋ ಮಾರ್ಕ್ಸ್ ಕೂಡ ಹಾಕಿದ್ದೀನಿ. ಓಕೆನಾ? ತಿಂಗಳು ಬೆಳಕಿನ ಈರುಳಿನಲ್ಲೊಂದು, ಚಂದ್ರನ ಮೇಲಕ್ಕೆ ಎತ್ತಲಿಕೆಂದು, ಪುಟ್ಟುವು ಚಂದ್ರನು ಸಿಕ್ಕೇ ಸಿಕ್ಕ, ತಂಗಿಗೆ ಆಗಸ ತೋರುತ್ತಲೆಂದ, ನಮ್ಮೆಯ ನಮ್ಮೆಯ ದೇವರ ಬದುಕಿಸಿಕೊಟ್ಟೆ. ಓಕೆ, ನೆಕ್ಸ್ಟ್ ಹೆಡಿಂಗ್ ನೋಡಿ. ಆ ದುಡುಕಿದರೆ ಫಲವಿಲ್ಲ, ಇದು ಒಂದು ಗಾದೆ ಮಾತು. ಇದೇ ಅರ್ಥದ ಇನ್ನಷ್ಟು ಗಾದೆ ಮಾತುಗಳನ್ನು ಸಂಗ್ರಹಿಸಿ ಬರೆಯಿರಿ. ನೋಡಿ, ನಾನು ಯಾವ್ದಾವ್ದು ಬರ್ದಿದ್ದೀನಿ ತೋರಿಸ್ತೀನಿ. ತಾಳಿದವನು ಬಾಳಿಯಾನು, ಕೋಪದಲ್ಲಿ ಕೊಯ್ದ ಮೂಗು ಮತ್ತೆ ಬಂದೀತೆ, ನಿಧಾನವೇ ಪ್ರಧಾನ, ಬೆಳೆಯುವ ಸಿರಿ ಮೊಳಕೆಯಲ್ಲಿ, ಜಾಣನಿಗೆ ಮಾತಿನ ಪೆಟ್ಟು, ಇದು ಪೆಟ್ಟು, ಓಕೆ, ದಡ್ಡನಿಗೆ ದೊಣ್ಣೆಯ ಪೆಟ್ಟು. ನಿಮಗೆ ಇದಷ್ಟೇ ಅಲ್ದಿರ ಬೇರೆದು ಗೊತ್ತಿದ್ರೆ ನೀವು ಬೇರೆದು ಸಹ ಬರಿಬೋದು ಮಕ್ಕಳ. ಮಕ್ಕಳ ಇಲ್ಲಿಗೆ ಬಾವಿಯಲ್ಲಿ ಚಂದ್ರ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಇದಿಷ್ಟೇ ಅಲ್ಲದೆ ನಮ್ಮ ಚಾನಲ್ನಲ್ಲಿ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಆಗಿದೆ ಮಕ್ಕಳ. ಮುಂದೆ ಸಹ ಇನ್ನೂ ಅಪ್ಲೋಡ್ ಆಗ್ತಾ ಇರುತ್ತೆ. ಅವೆಲ್ಲವೂ ನೀವು ನೋಡಬೇಕು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರೊಂದಿಗೆ ನಮ್ಮ ಚಾನಲ್ನ ಹಂಚ್ಕೊಳ್ಳಿ ಮಕ್ಕಳ. Thank you thank you for watching. Bye bye.